ಎಲ್ರಿಗೂ ನಮಸ್ಕಾರ. ಮೊದಲ ಪ್ರಶ್ನೆಯಲ್ಲಿ ಬಂದಿದ್ದು, ಏನಕ್ಕೆ ಚೇಂಬರಲ್ಲಿ ಪ್ರೆಸ್ ಮೀಟ್ ಮಾಡ್ತಿದ್ದೀರಾ ಅನ್ನೋದು. ಒಂದು ಸಿನಿಮಾ ನಿರ್ಮಾಪಕರಿಗೆ ಸಂಬಂಧ ಇಲ್ಲದೆ, ನಾನು ತೆಲುಗುಲ್ಲಿ ಒಂದು ಸಿನಿಮಾ ಮಾಡಿದ್ದೆ, ಗುರ್ತುಂದಾ ಸೀತಾಕಾಲಂ ಅಂತ. ಆ ಡಿಸ್ಟ್ರಿಬ್ಯೂಟರ್ಗೂ ನನಗೂ ಕಾನ್ಫ್ಲಿಕ್ಟ್ ಆಗಿತ್ತು. ಅವರು ನಾನು ಪ್ರೊಡ್ಯೂಸರ್ ಅಂದ್ಕೊಂಡು ಅಂತ ತಿಳ್ಕೊಂಡು, ಅದು ಬಿಗಿನಿಂಗಲ್ಲಿ ಒಂದು ಕಡೆ ನಾಗಶೇಖರ್ ಮೂವೀಸ್ ಅಂತ ಒಂದು ಟ್ರೈಲರ್ ಇತ್ತು. ಅದನ್ನು ವಿಟ್ನೆಸ್ ಮಾಡಿಟ್ಕೊಂಡು ನಾಗಶೇಖರ್ ಇದು ಒನ್ ಆಫ್ the producer ಅಂತ ಅಂದ್ಬಿಟ್ಟು ಸ್ಟೇ ತಂದರು. ಆ್ಯಕ್ಚುಲಿ ನಿರ್ಮಾಪಕರು ಅವ್ರಿಗೂ ಸಂಬಂಧವೇ ಇಲ್ಲ, ಅವ್ರು ಯಾರು ಅಂತ ಗೊತ್ತೂ ಇಲ್ಲ ಅವರಿಗೆ. ಸೊ ಈ ಥರದ ಒಂದು ಸಮಸ್ಯೆ ಆದಾಗ ನಾವು ಮ್ಯಾಕ್ಸಿಮಮ್ ಪಬ್ಲಿಸಿಟಿ ಮಾಡಿ ಜನವರಿ ಟೆಂತ್ ರಿಲೀಸ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಅದೇನಾಯಿತು, ಇಪ್ಪತ್ತೊಂದು ನಿಮಿಷ ಸಿ ಜಿ ಪೋರ್ಷನ್ಸ್ ಇತ್ತು. ಅದನ್ನು ನಾನು ಏಯ್ತ್ ಆ್ಯಡ್ ಮಾಡಿ eighth night Q B F transfer ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಕೂತಿದ್ವಿ. ಸೆವೆಂತ್ ಸ್ಟೇ ಬಂದ್ಬಿಡ್ತು. ಲ್ಯಾಬ್ ಅವ್ರು ಕೊಡಲಿಲ್ಲ, ಸರ್ ಸ್ಟೇ ವೆಕೆಟ್ ಆಗೋರು ಕೊಡಲ್ಲ ಅಂತ. And that twenty one minutes ಏನಿತ್ತಲ್ಲ, ಅದೇ ಹೃದಯ ಸ್ಪರ್ಶಿ ಭಾಗ ಸಿನಿಮಾಗೆ, ಹಾರ್ಟ್ ಆಫ್ the movie. ಆ ಹಾರ್ಟನ್ನೇ ಕಿತ್ತು ನಾವು ಈ ಒಂದು ಸ್ಟೇಯಿಂದ ಸಿನಿಮಾ ರಿಲೀಸ್ ಮಾಡಬೇಕಾಗಿ ಬಂತು. ನಿರ್ಮಾಪಕರಿಗೆ ಗೊತ್ತಿತ್ತು, ಇಲ್ಲ ಮಾಡಿಬಿಡೋಣ, ರೀ ರಿಲೀಸ್ ಆಮೇಲೆ ಮಾಡೋಣ. ಸೊ ಈ ರೀ ರಿಲೀಸನ್ನು ಮಾಡೋಣ ಅಂತ ಬಂದಾಗ ಇಪ್ಪತ್ತೊಂದು ನಿಮಿಷ ಆ್ಯಡ್ ಮಾಡಿ ಕೆಲವು ನಿರ್ದೇಶಕರು ತೋರಿಸಿದ ಸಿನಿಮಾ ಇದೆ, ಈಗೇನು ರೆಡಿ ಮಾಡಿದ್ದೀವಲ್ಲ, this is the original cinema and this is what the film I conceived. So ಈ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲ್ ರಿಲೀಸ್ ಇದೆ, ಜೂನ್ ಆರಕ್ಕೆ ರಿಲೀಸ್ ಇದೆ. ಆ, ವಿಶ್ವದಾದ್ಯಂತ ರಿಲೀಸ್ ಮಾಡ್ತಾ ಇದ್ದೀವಿ. U K, U S, Gulf countries, Switzerland, ತುಂಬ ದೇಶಗಳಲ್ಲಿ ರಿಲೀಸ್ ಮಾಡೋದು ಪ್ಲ್ಯಾನ್ ಮಾಡಿದ್ವಿ. ಕರ್ನಾಟಕದಲ್ಲಿ ವಿಶಾಲ ಕರ್ನಾಟಕವನ್ನು ಜಯಣ್ಣ ಫಿಲ್ಮ್ಸ್ ರಿಲೀಸ್ ಮಾಡ್ತಾ ಇದೆ. ಇದ್ರ ಜೊತೆಗೆ ನಮಗೆ ಕನ್ನಡ ಚಿತ್ರರಂಗದ ಅನೇಕ ತಂತ್ರಜ್ಞರು, ಅನೇಕ ಕಲಾವಿದರು, ನಿರ್ಮಾಪಕರು ಎಲ್ಲರೂ ಈ ರಿಲೀಸ್ಗೆ ಸಪೋರ್ಟ್ ಮಾಡಿದ್ದಾರೆ. ಲೈಕ್ ರಾಕ್ಲೈನ್ ವೆಂಕಟೇಶ್ ಅವರು ಆಗ್ಬೋದು, ಕೆ ಪಿ ಶ್ರೀಕಾಂತ್ ಅವರು, ಹೀಗೆ ದೊಡ್ಡ ದೊಡ್ಡ ಗಣ್ಯರು, ಆ್ಯಕ್ಟರ್ಸು, ನಮ್ಮೆಲ್ಲ ಇಡೀ ಚಿತ್ರತಂಡ ಎಲ್ಲರೂ ಸಪೋರ್ಟ್ ಆಗಿ, ಇಲ್ಲ ಈ ಸಿನಿಮಾ ತುಂಬ ಚೆನ್ನಾಗಿದೆ, ದೊಡ್ಡ ಹಿಟ್ ಆಗುತ್ತೆ, ರಿಲೀಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಮತ್ತೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ರಿಲೀಸ್ ಮಾಡ್ತಾ ಇದ್ದೀವಿ. ಇವತ್ತಿಂದ ಇದ್ರ ಪಬ್ಲಿಸಿಟಿ ಶುರುವಾಗ್ತಾ ಇದೆ. ಒಂದೊಂದು ಹಂತದಲ್ಲಿ ಒಂದು, ಈಗ ನೋಡಿ, ದುಬೈಯಿಂದ ಆಫರ್ ಬಂದಿದೆ. ದುಬೈನಲ್ಲಿ ಈ ಚಿತ್ರದ ಒಂದು ಪ್ರೀಮಿಯರ್ ಶೋ ಮಾಡಿ, ನಮ್ಮ ಸಪೋರ್ಟ್ ನಿಮಗಿದೆ, ಇಲ್ಲಿ ನಾವು ಪ್ರಮೋಟ್ ಮಾಡ್ತೀವಿ ಅಂತ ಅಲ್ಲೂ ಕೂಡ ಆಫರ್ ಬಂದಿದೆ. ಅಲ್ಲಿಗೂ ಹೋಗ್ತಾ ಇದ್ದೀವಿ. ಮತ್ತೆ ಅಲ್ಲಿ ಒಂದು ಸಿನಿಮಾ ಸಿನಿಮಾ ರಿಲೀಸ್ ಆಯಿತು.
ತೆರಿ ಕಸಂ.
ಜನವರಿ ಸೆವೆಂಟೀನ್ತು ಸನಂ ತೆರಿ ಕಸಂ ಅಂತ. ಆ ಸಿನಿಮಾ ರಿಲೀಸ್ ಆದಾಗ ಸರಿ ಸುಮಾರು ಒಂಬತ್ತು ಕೋಟಿ ಲಾಸ್ ಆಗಿತ್ತಂತೆ ನಿರ್ಮಾಪಕರಿಗೆ. ಮತ್ತೆ ರೀ ರಿಲೀಸ್ ಪ್ಲ್ಯಾನ್ ಮಾಡಿ ಈಗ ಅದು ಹಂಡ್ರೆಡ್ ಕ್ರೋರ್ಸ್ ಕ್ಲಬ್ ಸೇರಿತು. ಆ ಸತ್ಯ ನಿಮಗೆ ಗೊತ್ತೇ ಇದೆ. ಸನಂ ತೆರಿ ಕಸಂ ಅಂತ ಹೇಳ್ಬಿಟ್ಟೆ ನೈನ್ ಇಯರ್ಸ್ ಆದ್ಮೇಲೆ ಮಾಡಿದ್ದು.
ನೈನ್ ಇಯರ್ಸ್ ಆದ್ಮೇಲೆ ಮಾಡಿದ್ವಿ.
ಸೊ ಕಾಲ ಬದಲಾಗಿದೆ, ಆದರೆ ಸಿನಿಮಾ ಬದಲಾಗಿಲ್ಲ, ಪ್ರೇಕ್ಷಕರು ಬದಲಾಗಿಲ್ಲ. ಒಳ್ಳೆ ಸಿನಿಮಾ ಅಂದರೆ ಅವರು ಡೆಫಿನೆಟಾಗಿ ನೋಡ್ತಾರೆ, ಡೆಫಿನೆಟಾಗಿ ಹಿಟ್ ಮಾಡ್ತಾರೆ. ಆ ಸಿನಿಮಾನ ರೀಚ್ ಮಾಡಿಸೋದಷ್ಟೇ ನಮ್ಮ ಕೆಲಸ ಅವರಿಗೆ. ಆ ಸಿನಿಮಾ ರೀಚ್ ಆಗಬೇಕು ಅಂದರೆ ಸಾಕಷ್ಟು ಪಬ್ಲಿಸಿಟಿ ಆಗಬೇಕು. ಆ ಪಬ್ಲಿಸಿಟಿ ಮಾಡೋ ಕಡೆ ನಾವೀಗ ಗಮನ ಹರಿಸ್ತಾ. ಈ ಸಿ ಜಿ ಪೋರ್ಷನ್ ಏನಿತ್ತು ಅದು ನಮಗೆ ಏಳನೇ ತಾರೀಕು ಸಂಜೆ ಸಿಗ್ತಾ ಇತ್ತು. ಎಂಟನೇ ತಾರೀಕು ಬೆಳಿಗ್ಗೆ ಅದನ್ನು ಜಾಯಿನ್ ಮಾಡಿ ಎಂಟನೇ ತಾರೀಕು night Q B F upload, ಒಂಬತ್ತನೇ ತಾರೀಕು ಒಂದಿನ ಟೈಮ್ ಇರುತ್ತೆ, ಹತ್ತನೇ ತಾರೀಕು ರಿಲೀಸ್ ಅಂತ ಪ್ಲಾನ್ ಮಾಡಿದ್ವಿ. ಸೊ ಸೆವೆಂತ್ ಯಾವಾಗ ಬಂತು ಲ್ಯಾಬಲ್ಲಿ ಟೋಟಲ್ ಕಂಟೆಂಟ್ ಸ್ಟಕ್ ಆಗೋದು. ಇದು ಆಗಿದ್ದ ಪ್ರಾಬ್ಲಮ್ಮು. ಈಗ ಎಲ್ಲವೂ ತೆರವಾಗಿದೆ.
ಡಿಸ್ ಡಿಸ್ಮಿಸ್ ಆಗಿದೆ.
Everything is clear, dismissed, stay ಎಲ್ಲ ಡಿಸ್ಮಿಸ್ ಆಗಿದೆ. ಇಪ್ಪತ್ತೊಂದು ನಿಮಿಷ ಫುಟೇಜು ಸಿಕ್ಕಿದೆ. ಈ ಮತ್ತೆ ನಾವು ರೀ ರೆಕಾರ್ಡಿಂಗ್ ಮಾಡಿ ಇಡೀ ಸಿನಿಮಾನ ಈ ಇಪ್ಪತ್ತೊಂದು ನಿಮಿಷ ಸೇರಿಸಿದ ತಕ್ಷಣ ಅದರ ಶೇಪ್ ಚೇಂಜ್ ಆಗ್ಬಿಡ್ತು.
ಬಿಫೋರ್ ಡ್ಯೂರೇಷನ್ ಎಷ್ಟಿತ್ತು ಸರ್ ಅದು?
ಎರಡು ಗಂಟೆ ಎರಡು ನಿಮಿಷ ಇತ್ತು, ಈಗ ಎರಡು ಗಂಟೆ ಇಪ್ಪತ್ತ್ಮೂರು ನಿಮಿಷ ಆಯಿತು.
ಅಂದರೆ ಎಡಿಟಿಂಗ್ ವೈಸು ಚೇಂಜ್ ಮಾಡಿದ್ದೀರಾ ಸರ್, ಅಥವಾ ಇದನ್ನು ಸಪ್ರೇಟಾಗಿ ಆ್ಯಡ್ ಹೇಗೆ?
ಹೌದು ಹೌದು. ಮ ಏನಾಗಿತ್ತು, ಸಿನಿಮಾದಲ್ಲಿ ಆರು ಜಂಬೋ ರೀಲ್ ಇದೆ. ಒಂದೊಂದು ರೀಲಲ್ಲಿ ಸರಿಸುಮಾರು ಎರಡರಿಂದ ಮೂರು ನಿಮಿಷ, ಅದೆಲ್ಲ ಇನ್ ಬಿಟ್ವೀನ್ ಸೀನ್ಸು, ಅದು ಸಿ ಜಿಯಲ್ಲಿತ್ತು. ಸೊ ಅದನ್ನು ಆಯಾ ರೀಲ್ಗೆ ಇನ್ಸರ್ಟ್ ಮಾಡಿದ ತಕ್ಷಣ ಎಲ್ಲ ಫುಟೇಜು ಚೇಂಜ್ ಆಗ್ಬಿಡುತ್ತೆ ನಿಮಗೆ. ಸೊ ರೀ ರೆಕಾರ್ಡಿಂಗು ಚೇಂಜ್ ಆಗಿಬಿಡುತ್ತೆ, ಎಫೆಕ್ಟ್ ಚೇಂಜ್ ಆಗಿಬಿಡುತ್ತೆ, ಪ್ರತಿಯೊಂದು ಚೇಂಜ್ ಆಗ್ಬಿಡುತ್ತೆ. ಆ ಚೇಂಜ್ ಆದಾಗ ನಾವು ಮತ್ತೆ ರೀವರ್ಕ್ ಮಾಡಬೇಕು. We spend almost around fifty lakhs to rework. So ಸಾಕಷ್ಟು ಲಾಸ್ ಆಗಿದೆ ನಿರ್ಮಾಪಕರಿಗೆ. ಮತ್ತು ಈಗ ಕೋಟಿಗಟ್ಟಲೆ ಬಂಡವಾಳ ರಿಲೀಸ್ ಮಾಡ್ತಾ ಇದ್ದಾರೆ. ಅವರ ಧೈರ್ಯವನ್ನು, ಅವರ ಸಪೋರ್ಟನ್ನು ನಾನು ಇಲ್ಲಿ ಮೆಚ್ಚಿ ನಿಜವಾಗ್ಲೂ I am very happy to have such producers. So ಈಗ ಸಿನಿಮಾ ಬಹಳ ಅದ್ಭುತವಾಗಿದೆ. You will all love the film. ಅದು ಆ್ಯಸ್ ಅ ಒಬ್ಬ ಡೈರೆಕ್ಟರ್ ಆಗಿ ನಾನು ನಿಮ್ಗೆ ಕೊಡೋ ಕಾನ್ಫಿಡೆನ್ಸ್. ಆ್ಯಂಡ್ ಸಿನಿಮಾ ಈ ಸರಿ ಡೆಫಿನೆಟಾಗಿ ಹಿಟ್ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ.
ಸಿನಿಮಾಗೆ ಏನು ತೊಂದರೆ ಆಯಿತು ಅಂತ ನಿಮಗೆಲ್ಲ ಈಗ ನಿರ್ದೇಶಕರು, ನಿರ್ಮಾಪಕರು ತುಂಬ ಡೀಟೇಲಾಗಿ ಹೇಳಿದ್ದಾರೆ ವಿಷಯನ. ಈಗ ಆರನೇ ತಾರೀಕು ಮತ್ತೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಎಲ್ಲ ವಾಣಿಜ್ಯ ಮಂಡಳಿಯ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಇವರೆಲ್ಲರ ಸಹಕಾರ ಸಿನಿಮಾ ಮೊದಲಿಂದನೂ ತುಂಬ ಚೆನ್ನಾಗಿತ್ತು. ನಮ್ಮ ಮೇಲೆ ಅವ್ರ ಪ್ರೀತಿನೂ ತುಂಬ ಚೆನ್ನಾಗಿದೆ. ಈ ಮತ್ತೆ ಬಿಡುಗಡೆ ಮಾಡ್ತಾಯಿದ್ದೀವಿ. ಪ್ರಚಾರ ಇವತ್ತಿಂದ ಶುರು ಮಾಡ್ತಾಯಿದ್ದೀವಿ. ತುಂಬ ರಭಸದಿಂದ ತುಂಬ ಅದ್ಭುತವಾದ ಪ್ರಚಾರ ಮಾಡ್ಬೇಕು ಸಿನಿಮಾಗೆ ಅಂತ ಪ್ಲಾನ್ ಮಾಡಿದ್ದೀವಿ. ನಿರ್ಮಾಪಕರು, ನಿರ್ದೇಶಕರು ಎಲ್ಲ ಸೇರಿಕೊಂಡು ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದೀವಿ. ಈಗ ಆಲ್ರೆಡಿ ಇಪ್ಪತ್ತೊಂದು ನಿಮಿಷದ ಆಡಾದ್ಮೇಲೆ ಸಿನಿಮಾದ ಕಲರೇ ತುಂಬಾ ಬೇರೆ ಥರನೇ ಇದೆ. ನಿಮ್ಗೆಲ್ರಿಗೂ ತುಂಬ ಖುಷಿ ಆಗುತ್ತೆ. ಸತ್ಯ ಹೆಗಡೆಯ ಕ್ಯಾಮ್ರಾ ಕೈ ಚಳಕ ನೀವು ನೋಡಿ ತುಂಬ ಖುಷಿ ಪಡ್ತೀರ. ಸಿಕ್ಸ್ತ್ ಬಿಡುಗಡೆ ಆಗ್ತಾಯಿದೆ, ಪ್ರಚಾರ ಇವತ್ತಿಂದ ಶುರು. ನೀವೆಲ್ಲರೂ ಈ ವಿಚಾರವನ್ನು ತುಂಬ ಎಷ್ಟು ಜನಕ್ಕೆ ತಲುಪಿಸ್ತೀರೋ ಅಷ್ಟು ನಮಗೆ ಸಹಾಯ ಆಗುತ್ತೆ, ಸಿನಿಮಾ ಒಳ್ಳೇದಾಗುತ್ತೆ.
ಗೀತಾ ಪಾರ್ಟ್ ಟು ನಾನೇ ನಿರ್ಮಾಪಕ.
ನಾವು ಆ್ಯಕ್ಚುಲಿ ಜನವರಿ ಟೆಂತಿಗೆ ಸಿನಿಮಾ ರಿಲೀಸ್ ಮಾಡಲಿಕ್ಕೆ ಅಂತ ಪ್ಲಾನ್ ಮಾಡಿ ಭಾಳ ಅದ್ದೂರಿ ಪ್ರಚಾರ ಎಲ್ಲ ಮಾಡಿ ಇನ್ನೇನು ರಿಲೀಸು ಟೆಂತಿಗೆ ರೆಡಿಯಾಗಿತ್ತು. ಸೆವೆಂತಿಗೆ ನಮಗೆ ಹೈದರಾಬಾದಲ್ಲಿ, ನನಗೆ ಯಾರೋ ಯಾರು ಗೊತ್ತೂ ಇಲ್ಲ, ನನಗೆ ನನ್ನ ಸಂಬಂಧ ಇಲ್ಲ, ನನ್ನೊಬ್ಬ ಸ್ಟೇ ಇರ್ತಾನೆ. ಏಳನೇ ತಾರೀಕು ಸಂಜೆ ಮೂರು ಗಂಟೆಗೆ ನನಗೆ ಒಂದು ಕಾಪಿ ಬರುತ್ತೆ, ಸ್ಟೇ ಸಿಕ್ಕಿದೆ ಅಂತ. ಅದೇನು ಅಂತ ನಮ್ಮ ಲಾಯರಿಗೆ ಕೊಟ್ಟು ವಿಚಾರಿಸಿದಾಗ ಅದು ವಿಚಾರ ಇಮ್ಮಿಡಿಯೇಟಾಗಿ ನಾವು ಇಲ್ಲಿಂದ ಹೈದರಾಬಾದ್ಗೆ ಹೋಗ್ತೀವಿ. ಸ್ಟೇ ವೆಕೆಟ್ ಮಾಡಿಸೋಷ್ಟೊತ್ತಿಗೆಲ್ಲ ಆಲ್ಮೋಸ್ಟು ಲೆವೆಂತ್ ಆಗುತ್ತೆ. ಆವಾಗ ಸ್ಟೇ ವೆಕೆಟ್ ಆಗುತ್ತೆ. ನಾನೇ ನಾನು ಸುಮಾರು ನಾಲ್ಕು ಕೋಟಿ ಹೊತ್ತು ಪ್ರಾಪರ್ಟಿನ ಪ್ಲೆಡ್ಜ್ ಮಾಡಿಬಿಟ್ಟು ಸ್ಟೇ ವೆಕೆಟ್ ಮಾಡಿಸ್ತೀನಿ. ಅದಾದ ನಂತರ ಹತ್ತನೇ ತಾರೀಕು ಮುಗಿದೋಗಿರುತ್ತೆ. ಮತ್ತು ಅಲ್ಲಿ ಸೀನಿಯರ್ ಕೌನ್ಸಿಲ್ಗೆಲ್ಲ ಅಡ್ವೊಕೇಟ್ಸ್ ಏನು ಹೇಳ್ತಾರೆ ಅಂದರೆ, ನೀವು ಮತ್ತೆ ಒಂದು ಹೈಕೋರ್ಟ್ಗೆ ಹೋಗೋ ಚಾನ್ಸಸ್ ಇರುತ್ತೆ, ನೀವು ಫಸ್ಟು ಒಂದು ಹೆಂಗಿರೋ ಟೆಂತಿಗೆ ಮಾಡಬೇಕು ಅಂದ್ಕೊಂಡಿದ್ದಾರಲ್ಲ, ಇಮ್ಮಿಡಿಯೇಟಾಗಿ ಒಂದು ನೆಕ್ಸ್ಟ್ ಡೇಟ್ ಯಾವುದಿದೆ ಆ ಡೇಟಿಗೆ ಮಾಡಿಬಿಡಿ, ಒಂದು ಸಲ ರಿಲೀಸ್ ಆದರೆ ಹೈಕೋರ್ಟು ಸ್ಟೇ ಕೊಡಲ್ಲ, ಆನಂತರ ನಿಮ್ದು ಏನು ಪ್ಲ್ಯಾನ್ ಬೇಕು ಮಾಡಿ ಅಂತ. ಆಗ ಡೈರೆಕ್ಟರ್ ಡಿಸ್ಕಸ್ ಮಾಡಿ ಸದ್ಯಕ್ಕೆ ಒಂದು two three days trial run ಅಂತ ಬಿಟ್ಬಿಡೋಣ. ಬಿಟ್ಬಿಟ್ಟು ಅದಾದ ನಂತರ ಮತ್ತೆ ನಾವು ಇನ್ನೇನು ಈ ತ್ರೀ ಡೇಸ್ ಏನಿದೆ, ತ್ರೀ ಡೇಸ್ ನಾವು ಸ್ಟಾಪ್ ಮಾಡೋಕ್ಕಿಂತ ಮುಂಚೆ ನಮ್ಮದು ಇನ್ನೂ ಟ್ವೆಂಟಿ ಮಿನಿಟ್ಸ್ ಕಂಟೆಂಟ್ ಆ್ಯಡ್ ಮಾಡಿಲ್ಲ. ಯಾಕೆ ನಾವು ಲ್ಯಾಬು ಸ್ಟೇ ತಂದುಬಿಟ್ಟಿರ್ತಾರೆ, ಆ ಲ್ಯಾಬಲ್ಲಿ ಕಂಟೆಂಟ್ ಸಿಗಾಕೊಂಡಿರುತ್ತೆ. ಹಾಗಾಗಿ ಆ ಟ್ವೆಂಟಿ ಮಿನಿಟ್ಸ್ ಮೇಯ್ನು ಅದೇ ಹಾರ್ಟ್ ಟಚಿಂಗ್ ಸೀನ್ ಅಂತ ಕಂಟೆಂಟ್ ಆ್ಯಡ್ ಮಾಡೋಕ್ಕೆ ನಮ್ಮ ಸಮಯ ಸಾಕಾಗಲ್ಲ. ನಾನು ಡೈರೆಕ್ಟ್ರು ಮಾತಾಡ್ಕೊಂಡು ನಮ್ಮ ಕಿಟಪಂಗು ಮಾತಾಡ್ಕೊಂಡು ನಾವು ಡಿಸ್ಕಸ್ ಮಾಡಿ ತ್ರೀ ಡೇಸ್ ಅಂತ ಸಿನಿಮಾನ ಇದು ಮಾಡ್ತೀವಿ. ಪಬ್ಲಿಸಿಟಿ ಎಲ್ಲೂ ರೀಚ್ ಆಗಲ್ಲ, ರೀಚ್ ಮಾಡೋಕ್ಕೂ ಆಗಲ್ಲ. ಯಾಕೆಂತ ನಮ್ದು ಇವತ್ತು ನಿಮ್ಗೆ ಗೊತ್ತಿರಬೇಕು, ಹತ್ತನೇ ತಾರೀಕು ಪೋಸ್ಟು ಅನ್ನೋದೇ ಎಲ್ಲ ಕಾಣ್ತಿದ್ರು, ಹದಿನೇಳು ಅನ್ನೋದು ಎಲ್ಲೂ ಇಲ್ಲ. ಅದಾದ ನಂತರ ನಾವು ಫ್ರೈಡೇ ಸೆವೆಂಟೀನ್ ರಿಲೀಸ್ ಮಾಡ್ತೀವಿ. ತ್ರೀ ಡೇಸ್ಗೆ ನಾವೇ ಎಲ್ಲ ಥಿಯೇಟರ್ಗೂ ಮೆಸೇಜ್ ಹಾಕ್ತೀವಿ, ಸ್ಟಾಪ್ ಮಾಡಿಸ್ತೀವಿ. ಇದು ವಿಚಾರ. ಜೊತೆಗೆ ನಮಗೆ ಏನು ಡೇ ಒನ್ನಿಂದ ನಮ್ಮ ಸಿನಿಮಾನ ನಾವು ಭಾಳ ಅದ್ದೂರಿಯಾಗಿ ಕನ್ನಡ ಇಂಡಸ್ಟ್ರೀಲಿ ನಾವೆಲ್ಲ ಎಜುಕೇಟೆಡ್ ಆಗಿ, ನಾವೆಲ್ಲ ಇಂಜಿನಿಯರಿಂಗ್ ಗ್ರಾಜುಯೇಟ್ಸು, ನಾನು ನಾಗಶೇಖರ್ ಅವರೆಲ್ಲ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡಿದ್ದು. ಕಾರಣಾಂತರದಿಂದ ಒಂದು ತೊಂದರೆ ಆಗಿದೆ.
ಕಾರಣಾಂತರಗಳಿಂದ ಆವಾಗ ಕರೆಕ್ಟಾಗಿ ರೀಚ್ ಆಗಿಲ್ಲ ಅದು. ಈಗ ಈ ಜೂನ್ ಆರನೇ ತಾರೀಕು ಆರು ಒಳ್ಳೆ ಲಕ್ಕಿ ಡೇಟ್ ಅದು ಸಿನಿಮಾಗೆ, ಶುಕ್ರ. ಇದಕ್ಕೆ ಹಿಂದ್ಗಡೆ ನಿರ್ದೇಶನಗಳು ಸುಮಾರಿದೆ. ನಮ್ಮ ಕರಿಯಾ ಪಿಕ್ಚರ್ ಹಂಗೆ ಫಸ್ಟು ರಜಸ್ವರು ರಿಲೀಸ್ ಮಾಡಿದ್ರು, ಸುಮಾರು ಆಗೋಯ್ತು. ಇಕ್ಬಾಲ್ ತೊಗೊಂಬಿಟ್ಟು ಇಪ್ಪತ್ತೈದು ವಾರ ಹೋಯ್ತು. ಮೆರಾನಾಮ್ ಜೋಕರ್ ಅಂತ ಒಂದು ಪಿಕ್ಚರ್ ರಾಜ್ ಕಪೂರ್ ಸ್ಟುಡಿಯೋ ಮುಚ್ಚಬೇಕಾಗಿತ್ತು ಫಸ್ಟ್ ರನ್ನಲ್ಲಿ. ಸೆಕೆಂಡ್ ರನ್ನಲ್ಲಿ ಅದು ಫುಲ್ಲು ತಿರ್ಗಾ ಒಂದೂರು ಎಕರೆ ಆ್ಯಡ್ ಮಾಡ್ಕೊಂಬಿಟ್ರು ಆ ಕಾಲದಲ್ಲಿ. ಈ ಥರ ಈ ಚಿತ್ರರಂಗದ ಈ ಸಿನಿಮಾನು ಒಂದು ಟ್ರೆಂಡ್ ಸೆಟ್ ಆಗಿ ನಮ್ಮ ನಾಗಶೇಖರ್ ಶ್ರಮ ನೋಡ್ತಾ ಇದ್ರೆ ಅದು ಅವತ್ತಿಂದ ಅವರು ಪ್ರೊಡ್ಯೂಸರ್ಸು ಎಲ್ಲ ಮೊನ್ನೆ ಪೂಜೆಯಲ್ಲೆಲ್ಲ ಅಲ್ಲಿ ಇಲ್ಲಿ ಸಿಕ್ಕಿದ್ರು, ಶಿವಣ್ಣ ಪೂಜೆಯಲ್ಲೆಲ್ಲ ಭಾರಿ ತುಂಬ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡ ಪ್ರೇಕ್ಷಕರು ಈ ರೆಕಾರ್ಡ್ಗಳನ್ನ ಆ ಹಿಂದ್ಗಡೆ ಹೇಳ್ತಲ್ಲ, ಆ ರೆಕಾರ್ಡ್ಗಳನ್ನ ಮುರಿಬೇಕು ಇವಾಗ. ಮುರಿದು ಈ ಚಿತ್ರಕ್ಕೆ ಹಾರೈಸಿ ಗೆಲ್ಲಿಸ್ಕೊಡ್ಬೇಕು ಅಂತ ಕಲಾಭಿಮಾನಿಗಳು ಕೇಳ್ಕೊತಾ ಇದ್ದೀರಿ. ನಮಸ್ಕಾರ.